ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kalike in Kannada channel. ಇವತ್ತಿನ ವಿಡಿಯೋದಲ್ಲಿ women suffrage movement ಬಗ್ಗೆ ತಿಳ್ಕೊತಾ ಇದೀವಿ. ಈ ಒಂದು video completely N C R T class sixth chapter ಅಲ್ಲಿ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಬೇಸಿಸ್ ಮೇಲೆ ಆಗಿದೆ. ಇಲ್ಲಿ women suffrage movement, women ಅಂದ್ರೆ ಏನು? ಮಹಿಳೆಯರು. ಸಫರೇಜ್ ಅಂದ್ರೆ ವೋಟ್ ಹಾಕುವಂತಹ ಹಕ್ಕನ್ನ, ಮತವನ್ನ ಚಲಾಯಿಸುವ ಹಕ್ಕನ್ನ ಪಡ್ಕೋತಾರಲ್ವಾ, ಅದನ್ನ ಸಫರೇಜ್ ಅಂತ ಹೇಳಿ ಕರೀತಾರೆ. Women's suffrage movement ಅಂದ್ರೆ ಮಹಿಳೆಯರು ವೋಟ್ ಹಾಕುವ ಹಕ್ಕನ್ನ ಪಡ್ಕೊಳ್ಳೋದಕ್ಕೋಸ್ಕರ ಹೋರಾಟವನ್ನ ನಡೆಸ್ತಾರೆ. ಇದನ್ನ women suffrage movement ಅಂತ ಹೇಳಿ ಕರಿತೀವಿ. ಇದು ಯಾವಾಗ ಆಯ್ತು? ಮಹಿಳೆಯರಿಗೆ ವೋಟ್ ಹಾಕುವಂತಹ ಹಕ್ಕು ಎಲ್ ಸಿಕ್ತು? ಮುಂಚೆ ಹಂಗಿದ್ರೆ ಇದಿರ್ಲಿಲ್ವಾ? ಇವಾಗ ನಾವೆಲ್ಲ ವೋಟ್ ಹಾಕ್ತಿವಲ್ಲ ಅನ್ನೋ ಪ್ರಶ್ನೆಗಳು ಬರ್ಬೋದು. ಹೌದು, ಇವಾಗ ಯಾವುದೇ ಹದಿನೆಂಟು ವರ್ಷ ತುಂಬಿದ್ರು ಕೂಡ ಮಹಿಳೆಯರು ಆಗ್ತಾರೆ, ಪುರುಷರು ಆಗ್ತಾರೆ. ಅದೇ ಕೆಲವು ವರ್ಷಗಳ ಹಿಂದೆ ಮಹಿಳೆಯರಿಗೆ ವೋಟ್ ಹಾಕುವಂತಹ ಹಕ್ಕು ಇರ್ಲಿಲ್ಲ. ಆ ಹಕ್ಕನ್ನ ಕೊಡ್ಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಯಾವಾಗ ಅಂದ್ರೆ ಮೊದಲನೇ ಮಹಾಯುದ್ಧ, ಫಸ್ಟ್ ವರ್ಲ್ಡ್ ವಾರ್ ನಡೀತಲ್ವಾ, ಈ ಒಂದು ಸಂದರ್ಭದಲ್ಲಿ ಎಲ್ಲಾ ಪುರುಷರು ಯುದ್ಧ ಮಾಡೋದಕ್ಕೆ, ಹೋರಾಟಗಳನ್ನ ನಡೆಸೋದಕ್ಕೆ ಹೋದ್ರು. ಅವ್ರನ್ನವರು ಅಲ್ಲಿ ತೊಡಗಿಸ್ಕೊಂಡ್ರು. ಅವ ಅಲ್ಲಿವರೆಗೂ ಮಹಿಳೆಯರು ಮನೆಯೊಳಗೆ ಇರ್ತಾ ಇದ್ರು. ಗಂಡಸು ತಂದಾಕಿದನ್ನ ಮಾತ್ರ ತಿನ್ಕೊಂಡು ಅಡ್ಗೆ ಮಾಡ್ಕೊಂಡು ಮಕ್ಳು ನೋಡ್ಕೊಳ್ಳುವಂತ ಕೆಲಸ ಮಾತ್ರ ಮಾಡ್ತಾ ಇದ್ರು. ಯಾವಾಗ ಈ ಪುರುಷರು ಯುದ್ಧ ಮಾಡೋದಕ್ಕೆ ಹೋದ್ರು, ಮಹಿಳೆಯರು ಮನೆಯಿಂದ ಹೊರಗ್ ಬಂದ್ರು. ಮನೆಯನ್ನ ನಿಭಾಯಿಸೋದಷ್ಟೇ ಅಲ್ದಲೇನೆ ಪುರುಷನಷ್ಟೇ ಸಮಾನವಾಗಿ ಪುರುಷ ಮಾಡ್ತಿದ್ದಂತಹ ಎಲ್ಲಾ ಕಾರ್ಯಗಳಲ್ಲಿ ತನ್ನನ್ನ ತಾನು ತೊಡಗಿಸ್ಕೊಂಡ್ಲು. ಅವಾಗ ಅವಳಿಗೆ ಅರಿವಾಯ್ತು, ಅಯ್ಯೋ ನಾನು ಪುರುಷನಷ್ಟೇ ಸಮಾನವಾಗಿ ಕೆಲಸ ಮಾಡ್ತಿದ್ದೇನಲ್ಲ, ಮನೆ ಒಳಗೂ ಮ್ಯಾನೇಜ್ ಮಾಡ್ತೀನಿ, ಮನೆ ಹೊರಗೂ ಮ್ಯಾನೇಜ್ ಮಾಡ್ತೀನಿ, ಹಂಗಂದ್ಮೇಲೆ ಏಂತಕ್ಕೆ ಪುರುಷನಿಗೆ ಇರುವಂತಹ ಹಕ್ಕುಗಳು ಮಹಿಳೆಯರಿಗೆ ಇಲ್ಲ? ಪುರುಷನ್ಗಿಂತ ಚೆನ್ನಾಗಿ ಮೆಂಟಲಿ ಇವರು ಶಾರ್ಪ್ ಇರುವಾಗ ನಮಗ್ ಯಾಕೆ ಇವರು ಹಕ್ಕನ್ನ ಕೊಡ್ತಾ ಇಲ್ಲ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಅವರು ಎಜುಕೇಟ್ ಆಗ್ತಾ ಹೋಗ್ತಾರೆ, ಈ ಎಲ್ಲಾ ಸ್ಟೀರಿಯೋ ಟೈಪ್ ನ ಮುರಿತಾ ಹೋಗ್ತಾರೆ, ಕೊನೆಗೆ ಅವ್ರಿಗೆ ಬೇಕಿರುವಂತಹ ಹಕ್ಕುಗಳನ್ನ ಪಡ್ಕೊಂತ ಹೋಗ್ತಾರೆ. ಭಾರತದಲ್ಲಿ ಮಾತ್ರ ಈ ಲಿಂಗ ತಾರತಮ್ಯ ಅಥವಾ ಮಹಿಳೆ ಪುರುಷ ಅನ್ನುವಂತಹ ಒಂದು ಸ್ಟೀರಿಯೋ ಟೈಪ್ ಇರ್ಲಿಲ್ಲ. Europe, U K, U S A ಈ ದೇಶಗಳಲ್ಲೂ ಕೂಡ ಇದು. ಈ ಮೊದಲನೇ ವರ್ಲ್ಡ್ ವಾರ್ ಆಗಾದ್ಮೇಲೆ ಎಲ್ಲಾ ಮಹಿಳೆಯರು ಕೂಡ ಅವ್ರ ಶಕ್ತಿಗಳನ್ನ ತಿಳ್ಕೊಂಡು ಎಲ್ಲ ಆರ್ಗನೈಸ್ ಆಗ್ತಾರೆ. ಅವ್ರವ್ರನ್ನೇ ಒಂದಷ್ಟು ಇನ್ಸ್ಟಿಟ್ಯೂಷನ್ ಗಳನ್ನ ಕಟ್ಕೋತಾರೆ, ಆರ್ಗನೈಸೇಷನ್ಸ್ ನ ಮಾಡ್ತಾರೆ. ಅವರಿಗೂ ಕೂಡ ಪಬ್ಲಿಕ್ ಅಲ್ಲಿ ಏನೆಲ್ಲಾ ಸಪೋರ್ಟ್ ಬೇಕು, ಏನೆಲ್ಲಾ ಹಕ್ಕುಗಳು ಬೇಕು ಅದನ್ನ ಕೇಳಿ ಪಡ್ಕೊಂತಾರೆ. ಈ ಒಂದು ಸಂದರ್ಭದಲ್ಲಿ ನಡೆದಿದ್ದೇನೆ women suffrage movement. ನಮಗೂ ಕೂಡ ಡಿಸಿಷನ್ಸ್ ತಗೊಳ್ಳುವಂತಹ ಒಂದು ಕೆಪಾಸಿಟಿ ಇದೆ ಅಂತ ಹೇಳ್ಬಿಟ್ಟು ನಮಗೂ ಕೂಡ ನಮ್ಮ ನಾಯಕರನ್ನ ಚೂಸ್ ಮಾಡೋದಕ್ಕೆ ಹಕ್ಕನ್ನ ಕೊಡ್ಬೇಕು ಅಂತ ಹೇಳಿ ಎಲ್ಲ ಸರಿ ಹೋರಾಟ ಮಾಡ್ತಾರೆ. ಅವಾಗ ಮತವನ್ನ ಹಾಕುವಂತಹ, ಮತ ಚಲಾಯಿಸುವಂತಹ ಹಕ್ಕು ಮಹಿಳೆಯರಿಗೆ ಇರ್ಲಿಲ್ಲ. ನಮಿಗೂ ಬೇಕು ಅಂತ ಹೇಳಿ ಎಲ್ಲಾ ಮಹಿಳೆಯರು ಸೇರಿ ಹೋರಾಟವನ್ನ ಮಾಡ್ತಾರೆ. ಇದರ ಪ್ರತಿಫಲವಾಗಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಮೆರಿಕದ ಮಹಿಳೆಯರು ಪ್ರಪ್ರಥಮ ಬಾರಿಗೆ ಮತವನ್ನ ಹಾಕುವ ಹಕ್ಕನ್ನ ಪಡ್ಕೋತಾರೆ. ಇದೇ women suffrage movement. ಇದರ ಫಲವಾಗಿನೇ ಅವರು ವೋಟ್ ಹಾಕುವ ಹಕ್ಕನ್ನ ಪಡ್ಕೊಂಡ್ರು. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಯು ಕೆ ಅಲ್ಲಿ ನಂತರ ಮಹಿಳೆಯರು ವೋಟ್ ಹಾಕುವ ಹಕ್ಕನ್ನ ಪಡ್ಕೋತಾರೆ. ಅಲ್ಲಿಂದ ಶುರುವಾದಂತಹ ಜರ್ನಿ ನಮ್ಮ ಭಾರತಕ್ಕೂ ಕೂಡ ಬಂತು. ಈಗಲೂ ಕೂಡ ಹದಿನೆಂಟು ವರ್ಷ ಹಾಕ್ತಿದಂಗೆ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನುವ ಭೇದ ಇಲ್ದಲೇನೆ ಎಲ್ಲಾರು ಕೂಡ ಮತವನ್ನ ಹಾಕ್ತಿವಿ. ಇದು women suffrage movement ಆಗಿದೆ. Women suffrage movement ಇಂದ ಬಂದಂತಹ ಒಂದು ರಿಸಲ್ಟ್ಸ್ ಆಗಿದೆ. ಇದ್ರಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಏನಾದ್ರು ಸಜೆಷನ್ಸ್ ಇದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ Kalike IN Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.